ಆಚಾರ್ಯರು ಬ್ರಹ್ಮಸೂತ್ರಗಳನ್ನು ವ್ಯಾಖ್ಯಾನ ಮಾಡುವಾಗ ಬ್ರಹ್ಮಸೂತ್ರದ ಆದ್ಯಂತದಲ್ಲಿ ಓಂಕಾರವನ್ನು ಹೇಳಿದ್ದಾರೆ ಆಚಾರ್ಯರು. ಓಂ ಅಥಾತೋ ಬ್ರಹ್ಮಜಿಜ್ಞಾಸ ಓಂ, ಓಂ ಓಂ ಅಥಾತೋ ಬ್ರಹ್ಮಜಿಜ್ಞಾಸ ಓಂ, ಓಂ ಜನ್ಮಾದ್ಯಸ್ಯೇತಃ ಓಂ, ಹೀಗೆ ಪ್ರತಿಯೊಂದು ಸೂತ್ರದ ಆದಿಯಲ್ಲಿ ಅಂತ್ಯದಲ್ಲಿ ಓಂಕಾರವನ್ನು ಹಾಕಿ ಪ್ರಯೋಗ ಮಾಡುವ ಕ್ರಮವನ್ನು ಆಚಾರ್ಯರು ತೋರಿಸಿಕೊಟ್ಟಿದ್ದಾರೆ. ಇವತ್ತು ಅದು ಮಾಧ್ವ ಪರಂಪರೆಯಲ್ಲಿ ಆ ಕ್ರಮ ಬಂದಿದೆ. ಆದರೆ ಇದು ಅನ್ಯ ಮತಗಳಲ್ಲಿ ಈ ಕ್ರಮ ಇಲ್ಲ. ಶಂಕರ ಭಾಷ್ಯದಲ್ಲಿ ಆಗಲಿ, ರಾಮಾನುಜ ಭಾಷ್ಯದಲ್ಲಿ ಆಗಲಿ ಕೇವಲ ಸೂತ್ರವನ್ನು ಮಾತ್ರ ಅಥಾತೋ ಬ್ರಹ್ಮಜಿಜ್ಞಾಸ ಜನ್ಮಾದ್ಯಸ್ಯೇತಃ ಇಷ್ಟೇ. ಇದು ಭಾಸ್ಕರ ಭಾಷ್ಯದಲ್ಲಿ, ಶ್ರೀಕರ ಭಾಷ್ಯ, ಯಾವುದೇ ಭಾಷ್ಯದಲ್ಲೂ ಕೂಡ ಅಷ್ಟೇ ಸೂತ್ರಗಳನ್ನು ಉಲ್ಲೇಖ ಮಾಡುತ್ತಾರೆ. ಆದರೆ ಆಚಾರ್ಯರು ಮಾತ್ರ ಓಂಕಾರ ಸಹಿತವಾಗಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಈ ವಿಷಯಕವಾಗಿ ಆಚಾರ್ಯರು ಹಾಗೂ ಅವರ ಪರಂಪರೆಯವರು ಮಾಡಿದ ಎಲ್ಲ ನಿರೂಪಣೆ ಏನಿದೆ ಇದು ಅಪ್ರಾಮಾಣಿಕ ಎಂಬುದಾಗಿ ವಿಮತೀಯರು ಪರಮತೀಯರು ಆಕ್ಷೇಪ ಮಾಡಿದಾಗ ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳು ಅದಕ್ಕೆ ಉತ್ತರ ಕೊಟ್ಟದ್ದು ಗೀತೆಯ ಆಧಾರದಲ್ಲಿ. ಯಾಕೆ ಅಂದರೆ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ತಾರೆ, ತಸ್ಮಾದೋಮಿತ್ಯುದಾಹೃತ್ಯ ಯಜ್ಞದಾನ ತಪಕ್ರಿಯಾ ಪ್ರವರ್ತಂತೆ ವಿಧಾನೋಕ್ತ. ದೇವರು ಉಪದೇಶವನ್ನು ಮಾಡ್ತಾ ಜ್ಞಾನಿಗಳು ಯಾವುದೇ ವಿಧವಾದ ಒಂದು ಮಂತ್ರವನ್ನು ಉಚ್ಚಾರ ಮಾಡುವಾಗ ಅದಕ್ಕೆ ಬೇರೆ ಬೇರೆ ವೇದ ಮಂತ್ರಗಳ ಪ್ರಯೋಗವನ್ನು ನಿರೂಪಣೆ ಮಾಡುವಾಗಲೂ ಗ್ರಂಥಗಳಲ್ಲಿ ಹೇಳಿದ್ದಾರೆ, ಸರ್ವತ್ಯನೋಂಕೃತಂ ಬ್ರಹ್ಮ ಪರಸ್ತಾಚ್ಚ ವಿಶೀರ್ಯತೆ ಅಂತ. ಅಂದರೆ ಅನೋಂಕೃತವಾದ ಬ್ರಹ್ಮ, ಬ್ರಹ್ಮ ಅಂದರೆ ವೇದ, ವೇದ ಅಂದರೆ ಮಂತ್ರಗಳು, ಪರಮಾತ್ಮನನ್ನು ಪ್ರತಿಪಾದನೆ ಮಾಡತಕ್ಕಂತಹ ಶಾಸ್ತ್ರಗಳನ್ನು ಪ್ರಣವರಹಿತವಾಗಿ ಉಚ್ಚಾರ ಮಾಡಿದರೆ ಅದು ಮಹತ್ವವನ್ನು ಕಳೆದುಕೊಳ್ಳುತ್ತದೆ ಅಂತ. ಇದನ್ನೇ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಜ್ಞಾನಿಗಳಾದವರು ಆಚರಣೆಯನ್ನು ಮಾಡುವಾಗ, ಚಿಂತನೆಯನ್ನು ಮಾಡುವಾಗ ಓಮಿತ್ಯುದಾಹೃತ್ಯ ಓಂಕಾರವನ್ನು, ಪ್ರಣವ ಮಂತ್ರವನ್ನು ಸೇರಿಸಿಕೊಂಡು ಅನುಷ್ಠಾನ ಮಾಡ್ತಾರೆ. ನೋಡಿ, ಆ ಗೀತೆಯಲ್ಲಿರುವ ಸಂದೇಶ ಏನಿದೆ, ಬೇರೆ ಬೇರೆ ಸ್ಮೃತಿಗಳಲ್ಲಿ ಬಂದ ಆಶಯ ಏನಿದೆ, ಅದೆಲ್ಲವನ್ನು ಇಟ್ಟುಕೊಂಡೇ ಆಚಾರ್ಯರು ಬ್ರಹ್ಮಸೂತ್ರದ ಒಂದೊಂದು ಸೂತ್ರವೂ ಕೂಡ ಒಂದೊಂದು ಬ್ರಹ್ಮವಿದ್ಯೆ ಅದು. ನಮ್ಮಲ್ಲಿ ವೇದ ಮಂತ್ರಗಳನ್ನು ಉಚ್ಚಾರ ಮಾಡುವಾಗ ಓಂಕಾರ ಸಹಿತವಾಗಿ ಉಚ್ಚಾರ ಮಾಡುತ್ತಾರೆ. ಯಾಕೆ ಹಾಗೆ ಮಾಡೋದು ಅಂದರೆ ಅದು ಮಂತ್ರ ಆದ ಕಾರಣ, ಅದು ಪರಮಾತ್ಮನನ್ನು ತಿಳಿಸುವ ವಿದ್ಯೆ ಆದ್ದರಿಂದ ಅದರ ಆದ್ಯಂತದಲ್ಲಿ ಓಂಕಾರ ಸಹಿತವಾಗಿ ಉಚ್ಚಾರ ಮಾಡುವಂತೆ ಸೂತ್ರಗಳ ಆದ್ಯಂತದಲ್ಲಿಯೂ ಓಂಕಾರ ಸಹಿತವಾಗಿ ಉಚ್ಚಾರ ಮಾಡಬೇಕು. ಯಾಕೆಂದರೆ ವೇದಗಳ ಅರ್ಥ ನಿರ್ಣಯ ಮಾಡುವ ಗ್ರಂಥ, ಹಾಗಾಗಿ ಇದು ಕೂಡ ವೇದ ತುಲ್ಯವಾದ ಗ್ರಂಥ. ಅಂತಹ ಬ್ರಹ್ಮಸೂತ್ರಕ್ಕೆ ನಾವು ಪ್ರಣವದ ಆದ್ಯಂತವನ್ನು ಕೊಡಬೇಕು ಅನ್ನುವ ಅಂಶವನ್ನು ಶ್ರೀಪಾದಂಗಳವರು ಬೇರೆ ಬೇರೆ ಪ್ರಮಾಣಗಳ ಮೂಲಕ ಸಮನ್ವಯ ಮಾಡುವುದರ ಜೊತೆಗೆ ಗೀತೆಯ ವಾಕ್ಯವನ್ನು ಕೊಟ್ಟು ಸಮರ್ಥನೆ ಮಾಡಿದ್ದಾರೆ. ಇದು ಶ್ರೀಪಾದಂಗಳವರು ಗೀತೆಯನ್ನು ಚಿಂತನೆ ಮಾಡಿದ ಕ್ರಮ. ಏಕೆಂದರೆ ಗೀತೆಯಲ್ಲಿರುವ ಒಂದೊಂದು ಶ್ಲೋಕವೂ ಕೂಡ ಕೇವಲ ಆ ಪ್ರಸಂಗಕ್ಕೆ ಸಂಬಂಧಪಟ್ಟದ್ದು ಅಂತ ಅಷ್ಟೇ ತಿಳ್ಕೊಳ್ಳೋ ಹಾಗಿಲ್ಲ. ಅದು ಬೇಕಾದಷ್ಟು ಪ್ರಸಂಗಗಳಿಗೆ ಮಾರ್ಗದರ್ಶನ ಮಾಡುವಂಥದ್ದು. ಆ ದೃಷ್ಟಿಕೋನ ನಮ್ಮಲ್ಲಿರಬೇಕು. ಆ ಶಾಸ್ತ್ರದ ದೃಷ್ಟಿ ನಮ್ಮಲ್ಲಿದ್ದಾಗ ಆ ಶ್ಲೋಕಗಳನ್ನು ಎಲ್ಲೆಲ್ಲಿ ಹೇಗೆ ಅನ್ವಯ ಮಾಡಿ ನಾವು ಕಾಣಬಹುದು ಅನ್ನುವುದು ನಮಗೆ ತಿಳಿಲಿಕ್ಕೆ ಸಾಧ್ಯವಾಗತ್ತೆ. ಆ ದೃಷ್ಟಿಯಲ್ಲಿ ಸೂತ್ರಗಳಿಗೆ ಆಚಾರ್ಯರು ಹಾಕಿಕೊಟ್ಟ ಒಂದು ಕ್ರಮ ಏನಿದೆ ಅದು ಗೀತಾಚಾರ್ಯನಾದ krishna ಪರಮಾತ್ಮನಿಗೆ ಸಮ್ಮತವಾದದ್ದು ಅನ್ನುವುದನ್ನು ಒಂದು ಕಡೆಯಲ್ಲಿ ಶ್ರೀಪಾದಂಗಳವರು, ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ತೋರಿಸಿಕೊಟ್ಟಿದ್ದಾರೆ. ಇದೇ
ಇದೇ ರೀತಿಯಲ್ಲಿಯೇ ಇನ್ನೂ ಕೆಲವು ವಿಷಯಗಳಲ್ಲಿ ನಮಗೆ ಸಂದೇಹ ಬರಲಿಕ್ಕೆ ಅವಕಾಶ ಇದೆ. ಪ್ರಧಾನವಾಗಿ ಒಂದು ವಿಚಾರ ಏನು ಅಂದರೆ, ಈ ಅಧ್ಯಾತ್ಮ ದೃಷ್ಟಿಯಲ್ಲಿ ಸಾಗತಕ್ಕವರಿಗೆ ಬರತಕ್ಕ ಅನೇಕ ಗೊಂದಲಗಳು, ಅದು ಬೇರೆ ಬೇರೆ ಮತಗಳಿಂದಾಗಿಯೂ ಬರ್ತದೆ, ಅಥವಾ ಸಮಾಜದಲ್ಲಿರುವಂತಹ ಅನೇಕ ನಾಸ್ತಿಕತನದ ವಾದದಿಂದಾಗಿಯೂ ಅಂಥ ಒಂದು ಪ್ರಶ್ನೆಗಳು ತಲೆಯಲ್ಲಿ ಬರಲಿಕ್ಕೆ ಅವಕಾಶ ಇದೆ. ಏನದು ಅಂದರೆ, ದೇವರಿಗೆ ಆಕಾರ ಇದೋ ಇಲ್ಲವೋ ಅಂತ ಒಂದು ವಿಚಾರ. ದೇವರಿಗೆ ಆಕಾರ ಉಂಟಾ ಇಲ್ವಾ? ದೇವರನ್ನು ನಿರಾಕಾರ ಯಾಕೆ ಅಂದರೆ, ಈ ಆಕಾರ ಇರುವ ಪದಾರ್ಥಗಳೆಲ್ಲದಕ್ಕೂ ಕೂಡ ಅನಿತ್ಯತೆ ಇದೆ. ಕಲ್ಲು, ಮಣ್ಣು ಅಥವಾ ಮನೆ, ಮಂದಿರ, ಪರ್ವತ, ನದಿ, ಇದೆಲ್ಲದಕ್ಕೂ ಆಕಾರಗಳಿದೆ, ಒಂದು ಕಾಲದಲ್ಲಿ ನಾಶವಾಗಿ ಹೋಗ್ತವೆ. ಹಾಗಾದರೆ ಪರಮಾತ್ಮ ಅವನಿಗೂ ಕೂಡ ಒಂದು ಆಕಾರವನ್ನು ನಾವು ಒಪ್ಪಿದರೆ ಅದು ಕೂಡ ಒಂದು ಸೀಮೆ ಇದ್ದ ಹಾಗಾಯಿತು. ಯಾಕೆಂದರೆ ಆಕಾರ ಇರುವ ಪದಾರ್ಥಗಳಿಗೆಲ್ಲ ಒಂದು ಸೀಮೆ ಇರ್ತದೆ, ಅದಕ್ಕೊಂದು ಇಯತ್ತ, ಅದಕ್ಕೊಂದು ಪ್ರಮಾಣ ಅಂತ ಇರ್ತದೆ, ಅದಕ್ಕೊಂದು ಮಿತಿ ಇರ್ತದೆ. ಹಾಗಾದರೆ ದೇವರಿಗೂ ಮಿತಿ ಇದೆ ಅಂತ ಆಯಿತು. ಮತ್ತು ಆಕಾರವಿರುವ ಪದಾರ್ಥಗಳು ನಾಶವಾಗುವಂತೆ ಪರಮಾತ್ಮನು ಒಂದು ದಿನ ನಾಶವಾಗಿ ಬಿಡಬಹುದು. ಹಾಗಾಗಿ ದೇವರು ಅಂದರೆ ಅವನಿಗೆ ಆಕಾರ ಇಲ್ಲ. ಆಕಾರ ಇಲ್ಲ ಆದ್ದರಿಂದ ಅವನನ್ನು ಹೇಗೂ ಉಪಾಸನೆ ಮಾಡ್ಬೋದು, ಏನು ಬೇಕಾದರೂ ಹೇಳ್ಬೋದು ಅಂತ. ಇದೇ ಆಗಬೇಕು ಅಂತ ಇಲ್ಲ. ನೀವು ಕೃಷ್ಣನನ್ನೇ ಭಜನೆ ಮಾಡಿ, ರಾಮನನ್ನೇ ಇದೆಲ್ಲ ಹೇಳಬೇಕು ಅಂತ ಇಲ್ಲ. ಯಾವುದಾದ್ರೂ ಏನ್ರಿ, ಅದು ಯಾವುದೇ ಪ್ರತೀಕವಾಗಲಿ, ಅಂದರೆ ಯಾವುದೇ ಹೆಸರಿನ ದೇವರಾದರೂ ಅದೆಲ್ಲ ಒಂದೇ ಅಂತ. ಯಾಕೆಂದರೆ ಆಕಾರವೇ ಇಲ್ಲ ಅವನಿಗೆ, ಬೇರೆ ಬೇರೆ ಹೆಸರಿನಿಂದ ಕರೆಯುವುದಷ್ಟೇ ಅಂತ. ಈ ರೀತಿಯಲ್ಲಿ ಒಂದು ವಿಚಿತ್ರವಾದ ವಾದ. ಇದಕ್ಕೆಲ್ಲ ಶಾಸ್ತ್ರದ ಆಧಾರದಲ್ಲಿ ಪ್ರಮಾಣ ಇರೋದಿಲ್ಲ. ಸುಮ್ಮನೆ ಒಂದು ಪ್ರಶ್ನೆ ಮಾಡಿ, ಕುಹಕದ ಪ್ರಶ್ನೆಯನ್ನು ಮಾಡಿ ತಮ್ಮ ತಲೆಗೆ ತೋಚಿದಂತೆಯೇ ಪ್ರವೃತ್ತಿ ಮಾಡ್ತಾ ಹೋಗುದು.
ಯಾರೋ ನಾಲ್ಕು ಜನ ಯಾವುದೋ ಒಂದು ಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ. ಆ ಸಿದ್ಧಿಯ ಮೂಲಕ ನಾಲ್ಕು ಜನಕ್ಕೆ ಅವರು ಅಂದ್ಕೊಂಡದ್ದನ್ನು ಆಗುವಂತೆ, ಕಾಣದ್ದು ಸಿಗುವಂತೆ ಹೀಗೆಲ್ಲ ಮಾಡಿ ಮೋಡಿ ಮಾಡಿಬಿಡ್ತಾರೆ. ಅಷ್ಟಕ್ಕೆ ಇವರವರನ್ನು ದೇವರು ಅಂದ್ಕೊಂಡ್ಬಿಡ್ತಾರೆ, ಇವರೇ ದೇವರು, ಇವರಿಂದಲೇ ಎಲ್ಲವೂ ಆಗ್ತಾ ಇದೆ ಅಂತ. ಅದನ್ನು ಈ ಮೂಲಕ ಸಮರ್ಥನೆ ಮಾಡ್ತಾರೆ. ಯಾರಾದ್ರೇನ್ರಿ ಅಘಟಿತ ಕಾರ್ಯ ಮಾಡುವವನು ದೇವ ಅಂಥೇಳಿ, ಅವನಿಗೆ ಆಕಾರ ಇಲ್ಲ, ಅವನು ಯಾವ ರೂಪದಲ್ಲೂ ಬರಬಹುದು ಅಂತ ಈ ರೀತಿ ವಿಚಿತ್ರವಾಗಿ ವಾದ ಮಾಡುವವರು ಇದ್ದಾರೆ. ಆದರೆ ವಸ್ತುತಃ ಪರಮಾತ್ಮನಿಗೆ ಆಕಾರ ಇದೋ ಇಲ್ವೋ ಈ ವಿಷಯ ಒಂದು ನಿರ್ಣಯ ಆದರೆ, ಶಾಸ್ತ್ರದ ಆಧಾರದಲ್ಲಿ ನಿರ್ಣಯವಾದರೆ ಆಗ ಈ ವಿಚಿತ್ರವಾದ ಎಲ್ಲ ಆಕ್ಷೇಪಗಳಿಗೂ ಉತ್ತರವನ್ನು ಕೊಡಬಹುದು. ಆ ದೃಷ್ಟಿಯಲ್ಲಿ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಪರಮಾತ್ಮನಿಗೆ ಆಕಾರ ಇದೆ ಅನ್ನುವುದನ್ನು ಸಮರ್ಥನೆ ಮಾಡಿದ್ದಾರೆ. ಇದು ಪ್ರಧಾನವಾಗಿ ಈ ಸನಾತನ ಧರ್ಮದಲ್ಲಿ ಬಂದಂತಹ ಪ್ರತಿಯೊಬ್ಬ ಧಾರ್ಮಿಕ ವ್ಯಕ್ತಿಗೂ ಅವಶ್ಯಕವಾದ ತತ್ವಜ್ಞಾನ ಇದು. ಯಾಕೆ ಅಂದರೆ ಈ ಭಾರತೀಯ ಪರಂಪರೆಯಲ್ಲಿ ಬಂದಂತಹ ಎಲ್ಲ ವಿಧವಾದ ಸಜ್ಜನರು ಕೂಡ ದೇವರ ಆರಾಧನೆಯನ್ನು ಬಿಟ್ಟಿಲ್ಲ. ಅದು ಯಾವುದೇ ರೀತಿಯಲ್ಲಿ ಮಾಡಲಿ, ಅವರು ವಿಹಿತವಾದ ಕರ್ಮಾನುಷ್ಠಾನ ಯಾವುದೇ ರೀತಿಯಲ್ಲಿ ನಡೆಸಿದರೂ ದೇವರಿಗೆ ಅದನ್ನು ಸಮರ್ಪಣೆ ಮಾಡಿ ಅವನ ಚಿಂತನೆಯನ್ನು ಮಾಡಿ ಅವನ ಮಹಿಮೆಯನ್ನು ತಿಳ್ಕೊಂಡು ತಮ್ಮ ಜನ್ಮ ಸಾರ್ಥಕ ಎಂಬ ಭಾವನೆಯನ್ನು ಕಂಡವರು. ಅದು ಲೌಕಿಕ ವೃತ್ತಿಯಲ್ಲೇ ಬದುಕಲಿ, ಆಧ್ಯಾತ್ಮಿಕ ವೃತ್ತಿಯಲ್ಲೇ ಬದುಕಲಿ, ಯಾವುದೇ ಸ್ಥಾನಮಾನಗಳಲ್ಲಿ ಇರಲಿ, ಆಧ್ಯಾತ್ಮಿಕವಾದ ಒಂದು ನಂಟು ಈ ಭಾರತದ ಒಂದು ಭೂಮಿಯ ಮಹತ್ವದಿಂದ ಇಲ್ಲಿರುವ ಎಲ್ಲರಿಗೂ ಬಂದಿದೆ. ಆ ದೃಷ್ಟಿಯಲ್ಲಿ ದೇವರ ಬಗ್ಗೆ ತಿಳ್ಕೊಳ್ಳುವುದು ಅವಶ್ಯವಾಗಿ ಎಲ್ಲರದ್ದು ಕರ್ತವ್ಯ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರೇ ಒಂದು ಮಾತನ್ನು ಹೇಳುತ್ತಾರೆ ಗೀತೆಯ ಆಧಾರದಲ್ಲಿ. ಕೆಲವೊಮ್ಮೆ ಏನನ್ನಿಸ್ತದೆ ಅಂದರೆ, ಗೊತ್ತಿಲ್ಲದೆ ಮಾಡೋದೇನಿದೆ ಇದು ಅಪರಾಧ. ಈಗ ಗೊತ್ತಿದ್ದು ಗೊತ್ತಿದ್ದು ಮಾಡೋದು. ಈಗ ಒಬ್ಬನಿಗೆ ಗೊತ್ತಿದೆ ಇಲ್ಲಿ ಈ ಕರ್ಮಗಳನ್ನು ಮಾಡಬಾರ್ದು ಅಂತ ಬೋರ್ಡ್ ಹಾಕಿದ್ದಾರೆ, ಈ ಕೆಲಸವನ್ನು ಇಲ್ಲಿ ಮಾಡಬಾರ್ದು, ಮಾಡಿದರೆ ದಂಡ ವಿಧಿಸ್ತಾರೆ ಅಂತ. ಗೊತ್ತಿದ್ದು ಅಲ್ಲಿ ಆ ಕೆಲಸವನ್ನು ಮಾಡಿದಾಗ ಅವರು ದಂಡನ ಮಾಡ್ತಾರೆ, ದಂಡವನ್ನು ವಿಧಿಸ್ತಾರೆ, ಅವನ ಹತ್ರ ದುಡ್ಡನ್ನು ಕೇಳುತ್ತಾರೆ ಅಥವಾ ಅವನಿಗೆ ಶಿಕ್ಷೆಯನ್ನು ಕೊಡುತ್ತಾರೆ. ಹಾಗಾದರೆ ಗೊತ್ತಿದ್ದು ಮಾಡಿದ್ದಕ್ಕೆ ಅಪರಾಧಕ್ಕೆ ಶಿಕ್ಷೆ ಇದೆ. ಒಬ್ಬನಿಗೆ ಗೊತ್ತೇ ಇಲ್ಲ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಎಚ್ಚರವೇ ಇಲ್ಲ, ಹಾಗಾದರೆ ಗೊತ್ತಿಲ್ಲದೆ ಮಾಡಿದ್ದಾನಾದ್ದರಿಂದ ಅವನಿಗೆ ಶಿಕ್ಷೆ ಇಲ್ಲ. ಹಾಗಾಗಿ ನಾವು ಈಗ ದೇವರು ಹೇಗಿದ್ದಾನೆ, ಅವನ ಆಕಾರ ಏನು, ಅವನ ರೂಪ ಏನು ಅಂತ ತಿಳಿದು ಅವನನ್ನು ಸರಿಯಾಗಿ ಉಪಾಸನೆ ಮಾಡದೇ ಇದ್ದರೆ ನಮಗೆ ಅನರ್ಥವಾಗತ್ತೆ, ಶಿಕ್ಷೆಯಾಗತ್ತೆ, ಪಾಪ ಬರ್ತದೆ, ನರಕಾದಿಗಳಾಗತ್ತೆ. ನಾವು ತಿಳಿಲಿಕ್ಕೆ ಹೋಗಲ್ಲಪ್ಪ, ದೇವ್ರನ್ನ ತಿಳ್ಕೊಳ್ಳಿಕ್ಕೆ ಹೋದ್ರೆ ತಾನೇ ಈ ಗೊಂದಲಗಳು. ತಿಳ್ಕೊಳ್ಳೋದೇ ಇಲ್ಲ. ದೇವರ ಬಗ್ಗೆ ಯಾವ ಮಹಾತ್ಮೆಯ ಜ್ಞಾನ, ಯಾವ ಪರಿಚಯವೂ ನಮಗೆ ಇಲ್ಲ. ಹಾಗಾಗಿ ನಮಗೆ ಗೊತ್ತೇ ಇಲ್ಲ ಆದ ಕಾರಣ ನಾವು ಸರಿಯಾಗಿ ಉಪಾಸನೆ ಮಾಡಿಲ್ಲ, ಹಾಗೆ ನಮಗೆ ಪಾಪ ಬರೋದಿಲ್ಲ ಅಂತ ಈ ರೀತಿ ವಾದಿಸುವವರು ಇದ್ದಾರೆ. ಅದಕ್ಕೆ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಗೀತೆಯ ಆಧಾರದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. krishna ಪರಮಾತ್ಮ ಹೇಳ್ತಾನೆ, ಕೇವಲ ತಪ್ಪು ತಿಳಿದವರಿಗೆ ಮಾತ್ರ ನರಕಾದಿ ಅನರ್ಥಗಳಲ್ಲ, ಸಂಶಯ ಇರುವವನಿಗೂ ನರಕಾದಿ ಅನರ್ಥಗಳಿದೆ, ಜ್ಞಾನವನ್ನೇ ಪಡೆಯದವನಿಗೂ ನರಕಾದಿ ಅನರ್ಥಗಳಿದೆ. ಇದನ್ನು krishna ಪರಮಾತ್ಮ ಹೇಳಿದ್ದಾನೆ. ಹಾಗಾಗಿಯೇ ದೇವರು ವಿಧಿ ತಿಳಿ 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 ಅಂತ ಅಲ್ಲಲ್ಲಿ ಹೇಳ್ತಾ ಹೋಗ್ತಾನೆ. ತಿಳಿಯದೇ ಇರೋದೇನಿದೆ, ಇದೇನೋ ನಾವು ತಪ್ಪಿತಸ್ಥರೇ ಅಲ್ಲ, ಸಂಭಾವಿತರು ಅಂತ ತಿಳ್ಕೊಳ್ಳೋದು ಮೂರ್ಖತನ. ಯಾಕೆಂದರೆ ತಿಳಿಯದೇ ಇರುವುದು ಕೂಡ ಒಂದು ಅಪಚಾರ, ಅದೊಂದು ಅಪರಾಧ. ತಿಳ್ಕೊಳ್ಬೇಕು. ನಾವು ಸಾಮಾನ್ಯವಾಗಿ ಇವತ್ತಿನ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಯಾರು, ರಾಜ್ಯದ ಮುಖ್ಯಮಂತ್ರಿ ಯಾರು ಗೊತ್ತಿಲ್ಲ ಅಂದರೆ ಏನಂತೀವಿ, ತಿಳ್ಕೊಳ್ಬೇಕ್ರಿ ಅದನ್ನು. ನೀವು ಈ ರಾಜ್ಯದಲ್ಲಿದ್ದೀರಿ, ಈ ರಾಷ್ಟ್ರದಲ್ಲಿದ್ದೀರಿ, ತಿಳಿಯದೇ ಇದ್ರೆ ಏನದು, ತಿಳ್ಕೊಳ್ಬೇಕು ನೀವು ಅದನ್ನು ಅಂತ ಹೇಳ್ತೇವೆ ನಾವು. ಹೇಗೋ ಅದೇ ರೀತಿ ನಮ್ಮ ಈ ಸೃಷ್ಟಿಯಾದಿ ಕಾರ್ಯಗಳನ್ನು, ಈ ಜಗತ್ತಿನ ಅಸ್ತಿತ್ವವನ್ನು, ಜಗತ್ತಿಗೆ ಕಾಲಕಾಲಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರತಕ್ಕ ದೇವರ ಬಗ್ಗೆ, ಈ ನಮ್ಮ ಶರೀರದ ಬಗ್ಗೆ, ಈ ಶರೀರದಿಂದ ನಾವು ಮಾಡಬೇಕಾದ ಕರ್ತವ್ಯ ಕರ್ತವ್ಯಗಳ ಬಗ್ಗೆ ನಾವು ತಿಳಿಯದೇ ಇದ್ದರೆ ನಮಗಿಂತಲೂ ಹೆಚ್ಚಿನ ಅಪರಾಧಿಗಳು ಮತ್ತೊಬ್ಬರಾಗೋದಿಲ್ಲ. ಹಾಗಾಗಿ krishna ಪರಮಾತ್ಮ ಪ್ರತಿಯೊಬ್ಬರೂ ಅವ್ರು ತಿಳಿಯಬೇಕಾದದ್ದನ್ನು ತಿಳಿಯಲೇಬೇಕು ಅಂತ ಎಚ್ಚರಿಸಿದ್ದಾನೆ. ಆ ದೃಷ್ಟಿಯಿಂದ ದೇವರ ಬಗ್ಗೆ ತಿಳಿಯುವಾಗಲೂ ಕೂಡ ಅವನಿಗೆ ಆಕಾರ ಇದೋ ಇಲ್ಲವೋ ಅಂಥೇಳಿ ಅದು ನಾನಾ ಮತಗಳ ಪ್ರಭೇದಗಳಿದೆ, ವಿಮರ್ಶೆ ಇದೆ, ಗೊಂದಲ ಇದೆ, ನಾನು ತಿಳಿಯೋದೇ ಇಲ್ಲ ಅಂತ ಹಿಂದೆ ಸರಿಯುವ ಹಾಗಿಲ್ಲ. ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರ ವಿಮರ್ಶೆಯನ್ನು ಮಾಡಬೇಕು. ನಾಲ್ಕಾರು ಜನರ ಹತ್ರ ಹೋಗಿ ಅದರ ಬಗ್ಗೆ ಪ್ರಶ್ನೆಯನ್ನು ಮಾಡಬೇಕು, ತಿಳಿದವರ ಮೂಲಕ ಉತ್ತರ ಪಡ್ಕೊಳ್ಬೇಕು, ತನ್ನ ಬುದ್ಧಿಯಿಂದ ಮತ್ತೆ ಮತ್ತೆ ವಿಮರ್ಶೆ ಮಾಡಬೇಕು, ಸರಿ ತಪ್ಪನ್ನು ಆಲೋಚನೆ ಮಾಡಬೇಕು, ಪ್ರಮಾಣಗಳ ಅನ್ವೇಷಣೆ ಮಾಡಬೇಕು. ಇದು ಸಾಧಕನ ಲಕ್ಷಣ. ಆ ದೃಷ್ಟಿಯಲ್ಲಿ ದೇವರಿಗೆ ಆಕಾರ ಇದೋ ಇಲ್ಲವೋ ಅನ್ನುವ ವಿಚಾರವನ್ನು ಮಾಡುವಾಗ ಗೀತೆಯ ಮೂಲಕ ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕುವುದಾದರೆ ದೇವರಿಗೆ ಆಕಾರ ಇದೆ. ಹೇಗೆ ಗೊತ್ತಾಗ್ತದೆ ಅಂದರೆ, ಅದಕ್ಕೆ ಸ್ವಾಮಿಗಳು ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಕೊಟ್ಟಂತಹ ಪ್ರಮಾಣ ಏನು ಅಂದರೆ, ಅರ್ಜುನರು ದೇವರ ಉಪದೇಶವನ್ನೆಲ್ಲ ಕೇಳ್ತಾರೆ. ಕೇಳಿ ಅಂತಾರೆ, krishna ಪರಮಾತ್ಮ ನಿನ್ನ ರೂಪವನ್ನು ನಾನು ನೋಡಬೇಕು ಅಂತಾರವರು. ಆಗ ದೇವರಂತಾನೆ, ಈ ಕಣ್ಣಿನಿಂದ ನೀನು ನೋಡಲಿಕ್ಕೆ ಸಾಧ್ಯ ಇಲ್ಲ, ದಿವ್ಯಂ ದದಾಮಿ ತೇ ಚಕ್ಷು, ನಿನಗೆ ದಿವ್ಯ ಚಕ್ಷುಸ್ಸನ್ನು ಕೊಡ್ತೇನೆ, ಆ ಕಣ್ಣಿನಿಂದ ನೀನು ನನ್ನನ್ನು ನೋಡಬಹುದು. ಅಂದರೆ ದೇವರನ್ನು ನೋಡಲಿಕ್ಕೂ ಕೂಡ ನಮಗೆ ಈ ಕಣ್ಣಿನಿಂದ ಸಾಧ್ಯ ಇಲ್ಲ. ನೋಡಿ, ಇದೊಂದು ದೊಡ್ಡ ಸಂದೇಶ ಕೃಷ್ಣದೇವರು ಕೊಟ್ಟದ್ದು. ಸ್ವಾಮಿಗಳು ಅನೇಕ ಬೇರೆ ಬೇರೆ ಪ್ರಸಂಗಗಳಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಿದೆ. ಅಂದರೆ ಚಾರ್ವಾಕಾದಿ ಮತಗಳ ಆಕ್ಷೇಪಗಳೇನಿದೆ ಅದಕ್ಕೆಲ್ಲ ದೇವರು ಒಳ್ಳೊಳ್ಳೆ ಉತ್ತರವನ್ನು ಕೊಟ್ಟಿದ್ದಾನೆ. ಕೆಲವರೆಲ್ಲ ಅನ್ನೋದಿದೆ, ದೇವರು ರಕ್ಷಣೆ ಮಾಡ್ತಾನೆ ಅಂತ ಯಾರಾದರೂ ಪಾಪ ಭಕ್ತಿಯಿಂದ ಅಂದರೆ, ಎಲ್ರಿ ದೇವರು ಯಾರಿಗೆ ಕಂಡಿದ್ದಾನೆ, ದೇವರಿದ್ದಾನೋ ಇಲ್ವೋ ಯಾರಿಗೆ ಗೊತ್ತು, ಅವನೇನು ಮಾಡ್ತಾನೆ ಅಂತ ಆಡಿಕೊಳ್ಳುತ್ತಾರೆ. ಆದರೆ ಶಾಸ್ತ್ರ ಹೇಳ್ತದೆ, ದೇವರು ರಕ್ಷಣೆ ಮಾಡ್ತಾನೆ ಅಂತಂದರೆ ದೇವರು ಕಣ್ಣಿಗೆ ಕಂಡೇ ರಕ್ಷಣೆ ಮಾಡಬೇಕು ಅಂತ ಇಲ್ಲ. ಈಗ ನಮಗೆ ದೊಡ್ಡ ದೊಡ್ಡ ಸವಲತ್ತುಗಳು ದೊಡ್ಡ ದೊಡ್ಡ ಸರ್ಕಾರದ ಅಧಿಕಾರಿಗಳಿಂದ ಪ್ರಾಪ್ತವಾಗತ್ತೆ. ಸುಖವಾಗಿ ನಾವಿರ್ತೇವೆ ಮನೆಯಲ್ಲಿ. ಏ ಇಲ್ಲ ರೀ, ಆ ಮಂತ್ರಿಗಳಿಂದಾಗಿ ಇಷ್ಟೆಲ್ಲ ಅನುಕೂಲವಾಯಿತು, ಆ ಅಧಿಕಾರಿಗಳಿಂದ ನಮಗೆ ಇಷ್ಟು ಹಿತ ಆಯಿತು ಅಂತ ಹೇಳ್ತೇವೆ. ಅವರನ್ನು ನಾವು ಯಾವತ್ತಾರು ಕಂಡಿದ್ದೇವಾ ಕಣ್ಣಿಂದ? ಇಲ್ಲ. ಅವರ ಭೇಟಿ ಮಾಡಿದ್ದೇವಾ? ಇಲ್ಲ. ಹಾಗಿದ್ರೂ ಕೂಡ ಯಾರದೋ ಮೂಲಕ ಯಾವುದೋ ರೀತಿಯಿಂದ ಅವರ ಸವಲತ್ತುಗಳು ನಮಗೆ ಪ್ರಾಪ್ತವಾಗ್ತಾ ಇದೆ. ಈ ಒಂದು ಆಧಾರದಲ್ಲಿ ಅವರನ್ನು ನಾವು ಪ್ರಾಮಾಣಿಕವಾಗಿ ಒಪ್ತೇವೆ, ಅವರ ಬಗ್ಗೆ ಗೌರವವನ್ನು ತಾಳ್ತೇವೆ. ಅದೇ ರೀತಿಯಲ್ಲಿ ನಮಗೆ ಕಾಲಕಾಲಕ್ಕೆ ಎಷ್ಟೆಲ್ಲ ರೀತಿಯಲ್ಲಿ ದೇವರ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ ಏಕಾಂತದಲ್ಲಿ ಆಲೋಚನೆ ಮಾಡಿದರೆ ನಮಗೆ ಗೊತ್ತಾಗ್ತದೆ. ಅಷ್ಟೆಲ್ಲ ಕಾರುಣ್ಯವನ್ನು ದೇವರು ಮಾಡ್ತಾ ಇರುವಾಗ ಅವನು ಇದ್ದಾನೋ ಇಲ್ವೋ ಅಂತ ನಾವು ಸಂದೇಹ ಮಾಡಲಿಕ್ಕೆ ಅವಕಾಶ ಇಲ್ಲ. ದೇವರು ಇದ್ದಾನೆ ಅನ್ನೋದೇ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಆ ಕಾರಣದಿಂದ ದೇವರಿದ್ದರೂ ನಮಗೆ ಯಾಕೆ ಕಾಣಲ್ಲ ಅಂತ ಪ್ರಶ್ನೆ ಬರ್ತದೆ. ಚಾರ್ವಾಕರದನ್ನೇ ಕುಚೋದ್ಯ ಮಾಡೋದು. ದೇವರು ಇದ್ದರೆ ನಿಮಗೆ ಕಾಣಿಸ್ಬೇಕಿತ್ತು, ಯಾವ ಥರ ಕಂಡಿದ್ದಾನ ದೇವರು? ಸ್ವರ್ಗ ನರಕ ಅಂತ ಎಲ್ಲ ನೀವು ಧರ್ಮ ಕರ್ಮ ಮಾಡೋರು ಹೇಳ್ತೀರಿ, ಸ್ವರ್ಗ ಸಿಗತ್ತೆ ಸತ್ಕರ್ಮ ಮಾಡಿ, ಪಾಪಕರ್ಮ ಮಾಡಿದರೆ ನರಕಕ್ಕೆ ಹೋಗ್ತೀರಿ ಅಂತೆಲ್ಲ ನೀವು ಗ್ರಂಥದಲ್ಲಿ ಬರ್ಕೊಂಡಿದ್ದೀರಿ. ಎಲ್ಲಿದೆ ಸ್ವರ್ಗ? ಸುಳ್ಳದೆಲ್ಲ ಯಾರು ನೋಡಿದ್ದೀರಾ? ನೋಡಿ, ಈ ರೀತಿ ಅಪಹಾಸ್ಯ ಮಾಡ್ತಾರೆ. ಇದಕ್ಕೆಲ್ಲ ಉತ್ತರ ದೇವರು ಕೊಟ್ಟ ಕೃಷ್ಣದೇವರು, ದಿವ್ಯಂ ದದಾಮಿ ತೇ ಚಕ್ಷುಹು. ಅನೇಕ ಪದಾರ್ಥಗಳು ಜಗತ್ತಿನಲ್ಲಿದೆ, ನಿಮಗೆ ಕಾಣೋದಿಲ್ಲ. ಅದು ಕಾಣಬೇಕು ಅಂದ್ರೆ ಅದಕ್ಕೆ ತಕ್ಕದಾದ ಕಣ್ಣು ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ವಸ್ತುಗಳು ಕಾಣಬೇಕು ಅಂದರೆ ವಸ್ತುಗಳು ಕಾಣುವಂತೆ ಇರಬೇಕು. ಇದು ಒಂದು ವಸ್ತುವಿನ ವ್ಯಕ್ತಿತ್ವದ ದೃಷ್ಟಿಯಲ್ಲಿ. ಎರಡನೇ ಅಂಶ, ಅದನ್ನು ನೋಡುವ ಸಾಮರ್ಥ್ಯ ನಮಗಿರಬೇಕು. ವಸ್ತು ಇದೆ, ನೋಡುವ ಸಾಮರ್ಥ್ಯ ನಮಗಿಲ್ಲ ಅಂದರೆ ಏನು ಮಾಡಲಿಕ್ಕೆ ಸಾಧ್ಯ? ಉದಾಹರಣೆಗೆ ನೋಡಿ, ಈ ಕೈ, ನಮ್ಮ ಚರ್ಮದ ಶರೀರ ಏನಿದೆ, ಈ ಶರೀರದ ಒಳಗೆ ಮೂಳೆ ಇದೆ, ಶರೀರದ ಒಳಗೆ ರಕ್ತ ಇದೆ, ಶರೀರದ ಒಳಗೆ ಮಾಂಸ ಇದೆ. ಯಾವುದಾದ್ರೂ ನಮ್ಮ ಕಣ್ಣಿಗೆ ಕಾಣುತ್ತಾ? ಕಾಣೋದಿಲ್ಲ. ಅದೇ ಸ್ಕ್ಯಾನ್ ಮಾಡುವ ಮಿಷಿನ್ನಲ್ಲಿ ಕೈ ಕಾಲುಗಳನ್ನೆಲ್ಲ ಇಟ್ಟರೆ ಒಳಗೆ ಏನೇನಿದೆ ಎಲ್ಲ ತೋರಿಸ್ತದೆ ಅದು. ಹಾಗಾದರೆ ನಮ್ಮ ಕಣ್ಣಿಗೆ ಇರುವ ಸಾಮರ್ಥ್ಯಕ್ಕೂ ಆ ಒಂದು ತಂತ್ರ ಯಂತ್ರಕ್ಕಿರತಕ್ಕ ಸಾಮರ್ಥ್ಯಕ್ಕೂ ವ್ಯತ್ಯಾಸ ಇದೆ. ಅದಕ್ಕೆ ಒಳಗಿರುವುದನ್ನು ನೋಡುವ ಸಾಮರ್ಥ್ಯ ಇದೆ, ಈ ಕಣ್ಣಿಗೆ ನೋಡುವ ಸಾಮರ್ಥ್ಯ ಇಲ್ಲ. ಇದೇ ಶರೀರದ ಒಳಗಿರತಕ್ಕ ರಕ್ತ ಮಾಂಸಾದಿಗಳನ್ನೇ ಈ ಕಣ್ಣಿನಿಂದ ನಾವು ನೋಡಲಿಕ್ಕಾಗ್ತಾ ಇಲ್ಲ ಅಂತಾದರೆ, ಇನ್ನು ಅಂತರ್ಯಾಮಿಯಾಗಿ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಈ ಕಣ್ಣಿನಿಂದ ನೋಡ್ತೇವೆ ಅಂದರೆ ಸಾಧ್ಯ ಇಲ್ಲ. ನೋಡಿ, ಪ್ರಾಕೃತವಾದ ಪಾಂಚಭೌತಿಕವಾದ ಈ ಪದಾರ್ಥಗಳನ್ನೇ ಈ ಪಾಂಚಭೌತಿಕ ಕಣ್ಣಿನಿಂದ ನೋಡಲಿಕ್ಕಾಗ್ತಾ ಇಲ್ಲ. ಇನ್ನು ಪರಮಾತ್ಮ ಅಪ್ರಾಕೃತ ಶರೀರಿ, ಅವನು ಜ್ಞಾನ ಆನಂದಾತ್ಮಕವಾದ ರೂಪ. ಅದಕ್ಕೆ ದೇವರಂದ, ನಿನ್ನ ಈ ಜಡವಾದ ಕಣ್ಣಿನಿಂದ ನನ್ನನ್ನು ನೋಡಲಿಕ್ಕಾಗೋದಿಲ್ಲ, ನಿನಗೆ ದಿವ್ಯ ಚಕ್ಷುಸ್ಸನ್ನು ಕೊಡ್ತೇನೆ. ದಿವ್ಯಂ ದದಾಮಿ ತೇ ಚಕ್ಷು. ಇದರ ಮೂಲಕ ದೇವರು ಕಣ್ಣಿಗೆ ಕಾಣದ ಪದಾರ್ಥಗಳು ಕೆಲವಿವೆ ಅಂದರೆ ಭೌತಿಕವಾಗಿ ನಮ್ಮ ಬಾಹ್ಯವಾದ ಇಂದ್ರಿಯಗಳಿಗೂ ಗೋಚರವಾಗದ ಅಲೌಕಿಕವಾದ ಹಲವು ಪದಾರ್ಥಗಳಿದೆ ಅಂತ ಹೇಳಿ ಭೇದವನ್ನು ತೋರಿಸಿಕೊಟ್ಟಿದ್ದಾನೆ. ಅಂದರೆ ತಾತ್ಪರ್ಯ ಏನು ಅಂದರೆ, ಕೆಲವೊಮ್ಮೆ ಈ ಆಚಾರ್ಯರ ಸಿದ್ಧಾಂತದ ತತ್ವಗಳನ್ನು ಚಿಂತನೆ ಮಾಡುವಾಗ ಒಂದು ಸಂದೇಹ ಬರ್ತದೆ. ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಕಂಚಿ ಕ್ಷೇತ್ರದಲ್ಲಿ ಕಂಚಿ ಮಠದ ಸ್ವಾಮಿಗಳ ಒಂದು ಸಭೆಯಲ್ಲಿ ವಾದ ಮಾಡುವಾಗ ಈ ವಿಷಯ ಬಂದಿದೆ. ಅಲ್ಲಿ ಏನು ಅಂತಂದರೆ, ಪಂಚಭೇದಗಳನ್ನು ಮಧ್ವ ಸಿದ್ಧಾಂತದಲ್ಲಿ ಹೇಳಲಾಗತ್ತೆ. ಜೀವ ಜೀವರಿಗೆ ಭೇದ ಇದೆ, ಜಡ ಜಡಗಳಿಗೆ ಭೇದ ಇದೆ, ಜೀವ ಪರಮಾತ್ಮನಿಗೆ ಭೇದ ಇದೆ, ಜಡ ಪರಮಾತ್ಮನಿಗೆ ಭೇದ ಇದೆ, ಜಡ ಜೀವರಿಗೆ ಭೇದ ಇದೆ ಅಂತ ಪಂಚಭೇದಗಳನ್ನು ಮಧ್ವ ಸಿದ್ಧಾಂತದಲ್ಲಿ ಹೇಳಲಾಗತ್ತೆ. ಇದರಲ್ಲಿ ಜಡ ಜಡಗಳಿಗೆ ಭೇದ ಇದೆ ಅಂತ ಹೇಳೋ ಅವಶ್ಯಕತೆ ಏನಿದೆ? ಈ ಕುರ್ಚಿ ಬೇರೆ, ಆ ಕುರ್ಚಿ ಬೇರೆ, ಈ ಮೇಜು ಬೇರೆ, ಈ ಮೈಕು ಬೇರೆ, ಈ ಎಲ್ಲ ಜಡ ಪದಾರ್ಥಗಳು ಬೇರೆ ಬೇರೆ ಅನ್ನೋದು ನಮ್ಮ ಅನುಭವಕ್ಕೆ ಬರುವಾಗ ಇದನ್ನು ಹೇಳಲಿಕ್ಕೆ ಮಧ್ವಾಚಾರ್ಯ ಬಂದವರು ಗ್ರಂಥ ಬರೆದು ಇದನ್ನು ಉಪದೇಶ ಮಾಡುವ ಅವಶ್ಯಕತೆ ಇದೆಯಾ ಅಂತ ಒಂದು ಪ್ರಶ್ನೆ ಬಂತು. ಅದಕ್ಕೆ ಸ್ವಾಮಿಗಳು ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಆ ಸಭೆಯಲ್ಲಿ ಕೊಟ್ಟ ಉತ್ತರ ಏನು ಅಂದರೆ, ನಮ್ಮ ಕಣ್ಣಿಗೆ ಕಾಣುವ ಜಡ ಪದಾರ್ಥಗಳು ಕೆಲವು, ಕಾಣದ ಹಲವು ಪದಾರ್ಥಗಳಿದೆ. ಆ ಪದಾರ್ಥಗಳಿಗೂ ಈ ಪದಾರ್ಥಗಳಿಗೂ ಭೇದ ಇದೋ ಇಲ್ವೋ ಅನ್ನೋದು ಹೇಗೆ ಗೊತ್ತಾಗತ್ತೆ? ಉದಾಹರಣೆಗೆ ಈ ಪಂಚಭೂತದಿಂದ ನಿರ್ಮಾಣವಾದ ಶರೀರ ಏನಿದೆ, ಈ ಪಂಚಭೂತಕ್ಕೆ ಮೂಲಭೂತವಾದ ಅಹಂಕಾರ ತತ್ವ ಅಂತ ಒಂದಿದೆ. ಅದರಲ್ಲಿ ಸಾತ್ವಿಕ, ರಾಜಸ, ತಾಮಸ ಅಂತ ಮತ್ತೆ ಮೂರು ಪ್ರಭೇದ ಇದೆ. ಇದೆಲ್ಲ bhagavatha, vishnu ಪುರಾಣಾದಿಗಳಲ್ಲಿ ಬಂದದ್ದೇ. ಆ ಅಹಂಕಾರ ತತ್ವಕ್ಕೆ ಮೂಲಭೂತವಾಗಿ ಮಹತ್ತತ್ವ ಅಂತ ಇದೆ, ಅದಕ್ಕೆ ಮೂಲಭೂತವಾಗಿ ಪ್ರಕೃತಿ ಅಂತ ಇದೆ. ನೋಡಿ, ಇದೆಲ್ಲವೂ ಜಡವಾದ ಪದಾರ್ಥಗಳು. ಹಾಗಾದ್ರೆ ಜಡವಾದ ಪ್ರಕೃತಿ, ಜಡವಾದ ಮಹತ್ತತ್ವ, ಜಡವಾದ ಅಹಂಕಾರ ತತ್ವ, ಇವುಗಳಲ್ಲಿ ಭೇದ ಇದೋ ಇಲ್ವೋ ಅನ್ನೋದು ಯಾರ ಕಣ್ಣಿಗೆ ಕಂಡಿದೆ? ಅದೇ ರೀತಿ ಪರಮಾತ್ಮ ಅಂದ, ನಿನ್ನ ಕಣ್ಣಿಗೆ ಕಾಣದ ಲೋಕಗಳಿದೆ. ನಾರದರು ಒಂದು ಬಾರಿ ಪರಮಾತ್ಮನ ಶ್ವೇತದ್ವೀಪಕ್ಕೆ ಹೋಗಿರುತ್ತಾರೆ, ಮಹಾಭಾರತದಲ್ಲಿ ಬರ್ತದೆ. ಹೋದಾಗ ಅವರಿಗೆ ಅನೇಕ ಶುಭ್ರವರ್ಣದ ಅನೇಕ ಪುರುಷರು ಸ್ತ್ರೀಯರು ಸಂಚಾರ ಮಾಡುವುದು ಕಾಣುತ್ತದೆ. ಇವರು ಹೋಗಿ ಮುಟ್ಟಿದ್ರೆ ಅವರು ಮುಟ್ಟೋದಿಲ್ಲ, ಅವರು ಇವ್ರ ಹತ್ರ ಮಾತಾಡೋದಿಲ್ಲ, ಇವರು ಮಾತಾಡಿದವರು ಕೇಳೋದಿಲ್ಲ, ವಿಚಿತ್ರ ಅನ್ನಿಸ್ತದೆ. ಆಗ ಅವರು ಹೇಳ್ತಾರೆ, ಅವರು ಈ ಲೋಕದ ಜನರಲ್ಲ ನಾರದ ಅಂತ ದೇವರು ಉಪದೇಶ ಮಾಡುತ್ತಾನೆ. ಹಾಗಾದರೆ ನಮ್ಮ ಕಣ್ಣಿಗೆ ಗೋಚರವಾಗದ, ನಮ್ಮ ಇಂದ್ರಿಯಗಳಿಗೆ ನಿಲುಕದ ಕೆಲವು ಪದಾರ್ಥಗಳಿದೆ. ಹಾಗಾದರೆ ಆ ಪದಾರ್ಥಕ್ಕೂ ಈ ಪದಾರ್ಥಕ್ಕೂ ಭೇದ ಇದೆ ಅನ್ನುವುದು ಶಾಸ್ತ್ರದಿಂದ ತಿಳ್ಕೊಳ್ಬಹುದೇ ವಿನಃ ನಾವೇ ಊಹೆ ಮಾಡಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ವಿದ್ಯಾಮಾನ್ಯ ತೀರ್ಥರಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಭೇದ ಅನ್ನುವಂಥದ್ದನ್ನು ತಿಳಿಯುವಾಗ ಎಲ್ಲ ಪದಾರ್ಥಗಳಲ್ಲಿ ಭೇದ ಇದೆ ಎನ್ನುವುದು ಶಾಸ್ತ್ರದಿಂದಲೇ ಸಿದ್ಧವಾಗತ್ತೆ ವಿನಃ ನಾವು ಅನುಭವದಿಂದಲೋ ಪ್ರತ್ಯಕ್ಷದಿಂದಲೋ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೇವರು ಹೇಳಿದ, ಈ ಕಣ್ಣು ಬೇರೆ, ನಿನಗೆ ನಾನು ಕೊಡುವ ದಿವ್ಯ ಕಣ್ಣು ಬೇರೆ. ಆ ದಿವ್ಯವಾದ ಕಣ್ಣಿನಿಂದ ನೀನು ನನ್ನನ್ನು ನೋಡು, ಆಗ ನನ್ನ ರೂಪ ಕಾಣಿಸ್ತದೆ ಅಂಥೇಳಿ ಪರಮಾತ್ಮ ದಿವ್ಯಂ ದದಾಮಿತಿ ಚಕ್ಷು ಅಂತ ದಿವ್ಯ ಚಕ್ಷುಸ್ಸನ್ನು ಕೊಟ್ಟು ಏನು ಮಾಡಿದ? ಪಶ್ಯ ಮೇ ರೂಪಮೈಶ್ವರಂ, ನನ್ನ ರೂಪವನ್ನು ನೋಡು ಅಂತ ಹೇಳಿದ ದೇವರು.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ದೇವರಿಗೆ ಆಕಾರ ಇದೋ ಇಲ್ಲವೋ ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಕೃಷ್ಣದೇವರು ಕೊಟ್ಟದ್ದು ಒಂದೇ ವಾಕ್ಯದಿಂದ, ಪಶ್ಯಮೇ ರೂಪಮೈಶ್ವರಂ. ಐಶ್ವರಂ ರೂಪಂ ಪಶ್ಯ. ಈಶ್ವರ ಸಂಬಂಧಿಯಾದ, ಈಶ್ವರ ಅಂದರೆ ಸರ್ವಸ್ವಾಮಿಯಾದ ನಾರಾಯಣ, ನಾನು ಕೃಷ್ಣನಾಗಿ ಬಂದಿದ್ದೇನೆ, ನನ್ನ ರೂಪವನ್ನು ನೋಡು. ನನಗೆ ರೂಪ ಇದೋ ಇಲ್ಲವೋ ಅಂತ ಪ್ರಶ್ನೆ ಅಲ್ವಾ, ನೋಡು ನನ್ನ ರೂಪವನ್ನು ನೋಡು, ಹೇಗಿದೆ ರೂಪ. ಅದು ವಿಸ್ತಾರವಾಗಿ ಗೀತೆಯಲ್ಲಿ ವರ್ಣನೆ ಮಾಡಿದ. ಅನಂತ ಬಾಹೂದರ ವಕ್ತ್ರ ನೇತ್ರಂ, ಪುರುಷ ಸೂಕ್ತದಲ್ಲಿ ಬಂದಂತೆ ದೇವರ ಎಲ್ಲ ಅವಯವಗಳನ್ನು ವಿಸ್ತಾರವಾಗಿ ಅರ್ಜುನರು ವರ್ಣನೆ ಮಾಡುತ್ತಾರೆ. ಅಂತಹ ಅತ್ಯದ್ಭುತವಾದ ದೇವರ ರೂಪವನ್ನು ದೇವರು ತೋರಿಸಿದ, ಅರ್ಜುನರು ನೋಡಿದರು. ಹಾಗಾದರೆ ದೇವರಿಗೆ ರೂಪ ಇದೋ ಇಲ್ವೋ? ರೂಪ ಇದೆ. ನೋಡಿ, ಗೀತೆಯಲ್ಲಿ ಬಂದ ಈ ಉಪದೇಶ ಏನಿದೆ, ಇದು ಕೃಷ್ಣದೇವರು ವೇದದ ಆಧಾರದಲ್ಲಿ ಮಾಡಿದ ಉಪದೇಶ. ದೇವರು ವೇದವನ್ನು ಮೀರಿ ತಾನು ಉಪದೇಶ ಮಾಡೋದಿಲ್ಲ. ಯಾಕೆಂದರೆ ತಾನೇ ವೇದಗಳನ್ನು ಪರಮ ಪ್ರಮಾಣ ಅಂತ ಜಗತ್ತಿಗೆ ಉಪದೇಶ ಮಾಡಿದ್ದಾನೆ. ಶಾಸ್ತ್ರಯೋನಿತ್ವಾತ್ ಅನ್ನುವ ಸೂತ್ರದ ವಿಚಾರವನ್ನು ನಿರೂಪಣೆ ಮಾಡುವಾಗ ಪರಮಾತ್ಮನ ಮಹಿಮೆಗಳನ್ನು, ಪರಮಾತ್ಮನ ಸರ್ವೋತ್ತಮತ್ವಾದಿಗಳನ್ನು, ನಾರಾಯಣನ ಸೃಷ್ಟಿಯಾದಿ ಕರ್ತೃತ್ವವನ್ನು, ಇದೆಲ್ಲವನ್ನು ತಿಳಿಸುವುದು ಯಾವುದು ಅಂದರೆ ಶಾಸ್ತ್ರಗಳು. ಶಾಸ್ತ್ರಗಳೇ ಯೋನಿ, ಶಾಸ್ತ್ರಗಳೇ ಪ್ರಮಾಣ. ಪರಮಾತ್ಮನ ಈ ಎಲ್ಲ ಮಹಿಮೆಯನ್ನು ತಿಳಿಸಿಕೊಡುವಂಥದ್ದು ಯಾವುದು ಅಂದರೆ ಅದು ಶಾಸ್ತ್ರಗಳು. ಹಾಗಾದರೆ ಶಾಸ್ತ್ರಗಳ ಮೂಲಕ ಪರಮಾತ್ಮನನ್ನು ತಿಳ್ಕೊಳ್ಬೇಕು. ಆ ಶಾಸ್ತ್ರಗಳು ಅಂದರೆ ಯಾವುದು? ವೇದಾದಿ ಶಾಸ್ತ್ರಗಳು. ಆ ವೇದಾದಿ ಶಾಸ್ತ್ರಗಳು ಪರಮಾತ್ಮನಿಗೆ ಆಕಾರ ಇದೋ ಇಲ್ಲವೋ ಅನ್ನೋ ಪ್ರಶ್ನೆ ಬಂದರೆ ವೇದಾದಿ ಶಾಸ್ತ್ರಗಳು ಹೇಳಿದ್ದೇನೋ, ದೇವರಿಗೆ ಆಕಾರ ಇದೆ, ದೇವರಿಗೆ ರೂಪ ಇದೆ. ಇದನ್ನು ವೇದವೇ ಹೇಳಿದೆ. ಅಥರ್ವ ಉಪನಿಷತ್ತಿನಲ್ಲಿ, ಅಥರ್ವಣ ಉಪನಿಷತ್ತಿನಲ್ಲಿ ಒಂದು ಮಾತು ಬರ್ತದೆ, ಯದಾ ಪಶ್ಯ ಪಶ್ಯತೆ ರುಗ್ಮವರ್ಣಂ ಕರ್ತಾರಮೀಶಂ ಪುರುಷಂ ಬ್ರಹ್ಮಯೋನಿಂ. ಸ್ಪಷ್ಟವಾಗಿ ವೇದ ಹೇಳ್ತದೆ, ಯದಾ ಪಶ್ಯ ಪಶ್ಯತೆ, ನೋಡಬೇಕು ದೇವರನ್ನು. ಯಾವಾಗ ಪರಮಾತ್ಮನನ್ನು ನೋಡ್ತಾನೋ ತದಾ ವಿದ್ವಾನ್ ಪುಣ್ಯ ಪಾಪೇ ವಿಧೂಯ ನಿರಂಜನ ಪರಮಂ ಸಾಮ್ಯಮುಪೈತಿ. ದೇವರ ಅನುಗ್ರಹದಿಂದ ಪುಣ್ಯ ಪಾಪಗಳಿಂದ ಮುಕ್ತನಾಗಿ ಪರಮಪುಣ್ಯಪ್ರದವಾದ ಮೋಕ್ಷವನ್ನು ಹೊಂದುವುದು ಯಾವಾಗ? ಯದಾ ಪಶ್ಯ ಪಶ್ಯತೆ ರುಗ್ಮವರ್ಣಂ, ಪರಮಾತ್ಮನನ್ನು ಕಂಡಾಗ. ದೇವರನ್ನು ಕಾಣ್ತಾನೆ ಅನ್ನೋದಕ್ಕೆ ಇನ್ನೂ ಒಂದು ಪ್ರಬಲವಾದ ಶಬ್ದವನ್ನು ವೇದ ಹೇಳಿದೆ, ರುಗ್ಮವರ್ಣಂ. ಪರಮಾತ್ಮ ಬಂಗಾರದ ಬಣ್ಣದವನು, ಉದಯಿಸುವ ಸೂರ್ಯನಂತೆ ಭಾರೀ ಶೋಭಾಯಮಾನವಾಗಿ ಕಾಣ್ತಾ ಇದ್ದಾನೆ. ಅಂತಹ ಪರಮಾತ್ಮನನ್ನು ಜ್ಞಾನಿಯಾದವನು ಯಾವತ್ತು ಕಾಣ್ತಾನೋ, ಯಾವತ್ತು ಆ ಪರಮಾತ್ಮನ ಅಪರೋಕ್ಷ ಜ್ಞಾನವಾಗ್ತದೋ ಅವತ್ತು ತದಾ ವಿದ್ವಾನ್ ಪುಣ್ಯ ಪಾಪೇ ವಿಧೂಯ, ಅನಿಷ್ಟವಾದ ಎಲ್ಲ ಪುಣ್ಯಗಳಿಂದ ಎಲ್ಲ ಪಾಪಗಳಿಂದ ಮುಕ್ತನಾಗಿ ಪರಮಾತ್ಮನ ಮಂದಿರವನ್ನು ಸೇರ್ತಾನೆ. ನೋಡಿ, ವೇದವೇ ಸ್ಪಷ್ಟವಾಗಿ ಹೇಳಿದೆ, ಪರಮಾತ್ಮನನ್ನು ಕಾಣುವುದು, ಪರಮಾತ್ಮನಿಗೆ ಬಣ್ಣ ಇದೆ, ಪರಮಾತ್ಮನಿಗೆ ಆಕಾರ ಇದೆ.
ಈ ವೇದದ ಆಂತರ್ಯವನ್ನೇ krishna ಪರಮಾತ್ಮ ದೃಷ್ಟಾಂತವಾಗಿ ಅರ್ಜುನರಿಗೆ ತೋರಿಸಿದ. ನಿನ್ನ ಪಾಪಗಳನ್ನು ಕಳಿತೇನೆ, ನಿನಗೆ ದಿವ್ಯ ಚಕ್ಷುಸ್ಸನ್ನು ಕೊಡ್ತೇನೆ, ಕೊಟ್ಟು ನನ್ನ ರೂಪವನ್ನು ತೋರಿಸ್ತೇನೆ. ಹಾಗಾದರೆ ದೇವರಿಗೆ ಆಕಾರ ಇದೋ ಇಲ್ಲವೋ, ದೇವರಿಗೆ ರೂಪ ಇದೋ ಇಲ್ಲವೋ ಅನ್ನೋ ಪ್ರಶ್ನೆಗೆ krishna ಪರಮಾತ್ಮನೇ ಉತ್ತರವನ್ನು ಕೊಟ್ಟಿದ್ದಾನೆ. ದೇವರಿಗೆ ರೂಪ ಇದೆ. ಆದರೆ ಆ ರೂಪ ಎಂಥದ್ದು? ದೇವರಿಗೆ ರೂಪ ಇದೆ, ಪಶ್ಯಮೇ ರೂಪಮೈಶ್ವರಂ ಅಂತ ದೇವರು ಹೇಳಿದ. ಆದರೆ ಆ ರೂಪ ಎಂಥದ್ದು ಅಂದರೆ ನಮ್ಮ ನಿಮ್ಮ ಹಾಗೆ ಪ್ರಾಕೃತವಾದ ರೂಪ ಅಲ್ಲ. ಜಡವಾದ ರಕ್ತ ಮಾಂಸಾದಿಗಳಿಂದವೋ ಅಥವಾ ನೀರು, ಕಲ್ಲು, ಮಣ್ಣು ಇತ್ಯಾದಿಗಳಿಂದ ರಚಿತವಾದಂತಹ ಆಕಾರ ದೇವರದ್ದಲ್ಲ. ಮತ್ತೆಂತಹದ್ದು ಜ್ಞಾನ ಆನಂದಾತ್ಮಕವಾದ ರೂಪ ಪರಮಾತ್ಮನದು. ಹಾಗಾಗಿಯೇ ಅರ್ಜುನನಿಗೆ ಜ್ಞಾನಾತ್ಮಕವಾದ ದೃಷ್ಟಿಯನ್ನು ಪರಮಾತ್ಮ ಕೊಟ್ಟ. ಆ ಜ್ಞಾನ ದೃಷ್ಟಿಯಿಂದ ಪರಮಾತ್ಮನನ್ನು ನೋಡಲಿಕ್ಕಾಯ್ತು. ಇದನ್ನೇ ದಾಸರು ಹೇಳಿದ್ದು, ಕಣ್ಣಿನೊಳಗೆ ನೋಡೋ, ಒಳಗೊನ್ನಿನೊಳಗೆ ನೋಡು. ಪರಮಾತ್ಮನನ್ನು ನೋಡುವಾಗ ಈ ಕಣ್ಣಿನಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ, ಒಳಗಣ್ಣಿನಿಂದ ನೋಡಬೇಕು. ಒಳಗಣ್ಣಿನಿಂದ ನೋಡೋದು ಅಂದರೆ ಶಾಸ್ತ್ರ ಕೊಟ್ಟ ದೃಷ್ಟಿಯಿಂದ ಪರಮಾತ್ಮನ ಚಿಂತನೆ ಮಾಡ್ತಾ ಇದ್ದರೆ ಒಂದು ದಿನ ಪರಮಾತ್ಮ ತನ್ನ ರೂಪವನ್ನು ತೋರಿಸ್ತಾನೆ. ನೋಡಿ, ಇದು ಈ ಒಂದು ಮಂತ್ರ ಮಾತ್ರ ಈ ವಿಚಾರವನ್ನು ಹೇಳ್ತಾ ಇಲ್ಲ. ಇನ್ನೊಂದು ಮಂತ್ರದಲ್ಲಿಯೂ ಕೂಡ ಪರಮಾತ್ಮ ತನ್ನ ರೂಪವನ್ನು ತೋರಿಸ್ತಾನೆ ಅಂತ ಇದೆ. ಯಾವ ದೇವರ ಭಕ್ತನಾದವನು ನಿರಂತರ ದೇವರನ್ನು ಚಿಂತನೆ ಮಾಡ್ತಾ ಸಾಧನೆ ಮಾಡ್ತಾ ಇದ್ದಾನೆ, ಯಮೈವೇಶ ವೃಣುತೇ ತೇನ ಲಭ್ಯ, ಅವನ ಸಾಧನೆಗೆ ಮೆಚ್ಚಿ ಪರಮಾತ್ಮನಿಗೆ ಲಭ್ಯನಾಗ್ತಾನೆ, ದೇವರವನಿಗೆ ಸಿಗ್ತಾನೆ. ಹೇಗೆ ಸಿಗ್ತಾನೆ ದೇವರವನಿಗೆ? ತಸ್ಯೈಷ ಆತ್ಮ ವಿವೃಣುತೆ ತನೂಂ ಸ್ವಾಂ. ಇದನ್ನು ವಾದಿರಾಜ ಗುರು ಸಾರ್ವಭೌಮರು ವ್ಯಾಖ್ಯಾನ ಮಾಡುವಾಗ ಹೇಳ್ತಾರೆ. ನೋಡಿ, ದೇವರಿಗೆ ಆಕಾರ ಇದೋ ಇಲ್ಲವೋ ಅಂಥೇಳಿ ವೇದ ಸ್ಪಷ್ಟವಾಗಿ ತನೂಂ ಸ್ವಾಂ, ತನು ಶಬ್ದಕ್ಕೆ ಸಂಸ್ಕೃತದಲ್ಲಿ ರೂಪ ಅಂತ ಅರ್ಥ, ಶರೀರ ಅಂತ ಅರ್ಥ. ಹಾಗಾಗಿ ಸ್ವಾಂ ತನೂಂ ವಿವೃಣತೆ, ಯಾರನ್ನ ಉದ್ಧಾರ ಮಾಡಬೇಕು ಅಂತ ದೇವರು ಸಂಕಲ್ಪ ಮಾಡಿದ್ದಾನೆ ಅವರಿಗೆ ಪರಮಾತ್ಮ ಏನು ಮಾಡ್ತಾನೆ? ತನ್ನ ರೂಪವನ್ನು ತೋರಿಸ್ತಾನೆ. ನೋಡಿ, ಇದರಿಂದಾಗಿ ದೇವರಿಗೆ ರೂಪ ಇದೆ ಅಂತ ವೇದವೇ ತಿಳಿಸಿಕೊಟ್ಟಿದೆ. ಆ ರೂಪ ಎಂತಹದ್ದು, ಅದು ಹೇಗಿದೆ, ಹೇಗೆ ಉಪಾಸನೆ ಮಾಡಬೇಕು, ಅದೆಲ್ಲ ಮುಂದೆ ವಿಸ್ತಾರವಾದ ವಿಚಾರ. ಮೊದಲಿಗೆ ದೇವರಿಗೆ ರೂಪ ಇದೋ ಇಲ್ಲವೋ ಅನ್ನೋದನ್ನು ವೇದವೇ ಸ್ಪಷ್ಟವಾಗಿ ನಿರೂಪಣೆ ಮಾಡಿದೆ. ಇದರ ಆಧಾರದಲ್ಲಿ ಮಹಾಭಾರತದಲ್ಲಿ ಬೇಕಾದಷ್ಟು ಕಡೆಯಲ್ಲಿ ದೇವರು ತನ್ನ ವಿಶ್ವರೂಪವನ್ನು ತೋರಿಸಿದ್ದಾನೆ. ಆ ಪ್ರಸಂಗದಲ್ಲಿ ದೇವರು ಹೇಳಿದ ಮಾತು ಪಶ್ಯಮೇ ರೂಪಮೈಶ್ವರಂ. ಈ ಒಂದು ಮಾತನ್ನು ಉಲ್ಲೇಖ ಮಾಡಿ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ದೇವರು ನಿರಾಕಾರ ಅಂತ ಹೇಳತಕ್ಕ ಮತಗಳೇನಿದೆ ಇದು ಗೀತೆಗೆ ಸಮ್ಮತವಾದ ಮತ ಅಲ್ಲ. ಯಾಕೆ ಗೀತೆಯಲ್ಲಿ ಸ್ಪಷ್ಟವಾಗಿ ದೇವರು ತನಗೆ ಆಕಾರ ಇದೆ ಅಂತ ತೋರಿಸಿದ್ದಾನೆ. ಅದನ್ನು ಹುಡುಕುವುದು ಹೇಗೆ, ನೋಡುವುದು ಹೇಗೆ, ಆ ದೃಷ್ಟಿ ನಾವು ಬರೋದು ಹೇಗೆ, ಅದನ್ನು ಮತ್ತೆ ಆಲೋಚನೆ ಮಾಡೋಣ. ಬೇಕಾದಷ್ಟು ಸಾಧನೆ ಮಾಡಬೇಕು, ಆ ಕ್ರಮದಲ್ಲಿ ಮತ್ತೆ ಸಾಗೋಣ. ಅದರ ರೂಪ ಇದೆ ಅನ್ನೋದಂತೂ krishna ಪರಮಾತ್ಮ ಸ್ಪಷ್ಟವಾಗಿ ತಿಳಿಸಿದ್ದಾನೆ. ಆ ಕಾರಣದಿಂದ ದೇವರನ್ನು ನಿರಾಕಾರ ಅಂತ ತಿಳ್ಕೊಳ್ಳುವುದೇನಿದೆ ಇದು ಗೀತೆಯಲ್ಲಿ ಕೃಷ್ಣದೇವರು ಕೊಟ್ಟ ಸಂದೇಶಕ್ಕೆ ವಿರುದ್ಧವಾದ ಅಂಶ ಅನ್ನೋದು ಕೃಷ್ಣದೇವರ ಮಾತಿನಿಂದ ಸ್ಪಷ್ಟವಾಗಿ ನಮಗೆ ತಿಳಿತದೆ. ಹಾಗಾಗಿ ದೇವರನ್ನು ಉಪಾಸನೆ ಮಾಡುವಾಗ ದೇವರಿಗೆ ಆಕಾರ ಇದೆ ಅಂತ ತಿಳಿದುಕೊಳ್ಳಬೇಕು.